ಮುದ್ದು ಮುದ್ದಾಗಿ ಮಾತನಾಡುವ ಅಮೃತ, ಪೆದ್ದು ಪೆದ್ದಾಗಿ ಮಾತನಾಡೋ ಸುನಿಲ, ಎಷ್ಟು ಕ್ಯೂಟ್ ಜೋಡಿ ಅಲ್ವಾ? ಭರ್ಜರಿ ಬ್ಯಾಚುಲರ್ ಸೀಸನ್ ಎರಡರಲ್ಲಿ ಸುನಿಲ್ ಜೋಡಿಯಾಗಿ ಮಹಾನಟಿ ಅಮೃತ ಸುನಿಲ್. ಅಮೃತಗಾಗಿ ಬರೆಯುವ ಕವನಗಳು, ಅಮೃತ ಇವನಿಗಾಗಿ ಕೊಡುವ ಸರ್ಪ್ರೈಸ್ಗಳು, ಒಬ್ಬರಿಗೊಬ್ಬರು ಮಗು ತರ ಕಿತ್ತಾಡ್ಕೊಳ್ಳೋ ಕಿತ್ತಾಟಗಳು, ಅತ್ಲಾಗೆ ಪ್ರೀತಿನೂ ಅಲ್ಲ ಅಲ್ದೆ ಇತ್ಲಾಗೆ ಫ್ರೆಂಡು ಅಲ್ದೆ ನನಗೆ ನೀನು ನಿನಗೆ ನಾನು ಅನ್ನೋ ಥರದ ಇವರ ಕಾಣದ ಪ್ರೇಮದ ಆಟಗಳು ಎಲ್ಲವೂ ನಮ್ಮ ಕರ್ನಾಟಕದ ಜನತೆಗೆ ಅಚ್ಚುಮೆಚ್ಚು. ಹೌದು, ಕರ್ನಾಟಕದ ಜನತೆಗೆ ಇಷ್ಟು ಹತ್ತಿರವಾಗಿರುವ ಈ ಜೋಡಿ ಲವ್ ಸ್ಟೋರಿಯದ್ದೇ ಮಾತು. ಏನೋ ಇವರಿಬ್ರು ಬೇಗ ಮದ್ವೆ ಆಗ್ಲಿ ಅಂತ ಹೇಳೋ ಕೆಲವು ಮಂದಿಗಳು, ಇನ್ನು ಕೆಲವರಿಗೆ ಮದ್ವೆ ಮಾಡ್ಸೋಕೆ ಅಂತ ರೆಡಿಯಾಗಿರೋ ಕೆಲವು ಮಂದಿಗಳು. ಏನೋ ಇವರ ಲವ್ ಸ್ಟೋರಿಗೆ ಬ್ರೇಕ್ ಬೀಳುತ್ತಾ, ಇಲ್ಲ ಲವ್ ಸ್ಟೋರಿ ಅಂತ ನಾಟಕ ಮಾಡ್ತಿದ್ದಾರಾ, ಇಲ್ಲ ಯಾವ್ದು ಬೇಡ ಅಂತ ಮದುವೆ ಆಗ್ತಾರಾ, ಇಲ್ಲ ಶೋ ಮುಗಿದ ಮೇಲೆ ದೂರ ಉಳಿತಾರಾ, ಎಲ್ಲವನ್ನ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅದಕ್ಕೂ ಮೊದಲು ನೀವು ಕೂಡ ಈ ಮುದ್ದಾದ ಜೋಡಿಗಳು ಮದುವೆ ಆಗ್ಲಿ ಅಂತ ಬಯಸೋದಾದ್ರೆ ತಪ್ಪದೇ ಈ ವಿಡಿಯೋವನ್ನ ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನು ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನ ಸಪೋರ್ಟ್ ಮಾಡಿ. ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ಸೀಸನ್ ಒನ್ಗಿಂತ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಜನರ ಮನಸ್ಸನ್ನ ಕದೀತಾ ಇದ್ದಾರೆ ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ಜೋಡಿಗಳು. ಅದ್ರಲ್ಲೂ ಗಗನ ಮತ್ತೆ ಡ್ರೋನ್ ಪ್ರತಾಪ್ ಇವರ ಜೋಡಿ ಮತ್ತು ಸುನಿಲ್ ಮತ್ತೆ ಅಮೃತ ಇವರ ಜೋಡಿ ಕಾಂಪಿಟೇಷನ್ ಅಲ್ಲಿ ಇದೆ ಅಂದ್ರೆ ತಪ್ಪಾಗೋದೇ ಇಲ್ಲ. ಇಬ್ಬರ ಜೋಡಿ ಕೂಡ ಅವರ ಅಭಿಮಾನಿಗಳ ಬಳಗವನ್ನ ಜಾಸ್ತಿ ಮಾಡ್ತಾನೆ ಇದ್ದಾರೆ. ಇನ್ನು ಡ್ರೋನ್ ಮತ್ತೆ ಗಗನ ಜೋಡಿ ರಗಡ್ ಆಗಿ ಕಾಣಿಸ್ಕೊಂಡ್ರೆ ಸುನಿಲ್ ಮತ್ತೆ ಅಮೃತ ಲವ್ಲಿ ಕ್ಯೂಟ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ಒಂದು ಕೈ ಜಾಸ್ತಿ ಅಂತ ಇಷ್ಟಪಡುವ ಜೋಡಿ ಅಂತ ಅಂದ್ರೆ ಸುನಿಲ್ ಮತ್ತು ಅಮೃತ ಜೋಡಿ. ಯಾಕಂದ್ರೆ ಕ್ಯೂಟ್ ಕ್ಯೂಟ್ ಆಗಿ ಮುದ್ ಮುದ್ದಾಗಿ ಅಮೃತ ಜನರಿಗೆ ಹತ್ರವಾದ್ರೆ ಸುನಿಲ್ ಅವನ ಕವನಗಳಿಂದ, ಅವನ ಹಾಡುಗಳಿಂದ, ಅವನ ಪೆದ್ದು ಪೆದ್ದು ಮುಗ್ಧ ಮನಸ್ಸಿನಿಂದ ಜನರಿಗೆ ಹತ್ತಿರ ಆಗ್ತಾ ಇದ್ದಾನೆ. ಏನೋ ಇವರ ಜೋಡಿ ಬರೀ ರಿಯಲ್ ಲೈಫ್ ಅಲ್ಲಿ ಮಾತ್ರ ಕ್ಯೂಟ್ ಆಗಿಲ್ಲ, ರಿಯಲ್ ಲೈಫ್ ಅಲ್ಲೂ ಕೂಡ ಕ್ಯೂಟ್ ಆಗಿದೆ. ಹೌದು, ಅಮೃತ ಸುನಿಲ್ ಆನ್ ಸ್ಕ್ರೀನ್ ತುಂಬಾನೇ ಮುಗ್ಧವಾಗಿ ಲವ್ ಮಾಡ್ತಿಲ್ಲ ಲವ್ ಮಾಡ್ತಿಲ್ಲ ಅನ್ಕೊಂಡೆ ಲವರ್ಸ್ಗಿಂತ ಹೆಚ್ಚಾಗಿ ಲವ್ ಮಾಡ್ಕೊಂಡ ಜೋಡಿ ಸುನಿಲ್ ಮತ್ತೆ ಅಮೃತ. ಹೌದು, ಟಾಮ್ ಅಂಡ್ ಜೆರಿಗಿಂತ ಹೆಚ್ಚು ರೋಮಿಯೋ ಜೂಲಿಯೆಟ್ಗಿಂತ ಕಮ್ಮಿ. ಪ್ರೇಮ ಲೋಕದಲ್ಲಿ ಮನಸ್ಸಿನ ನೋಟ, ಆದ್ರೆ ಸ್ನೇಹ ಲೋಕದಲ್ಲಿ ಹೆಸರಿನ ಪಾಠ. ಹೀಗೆ ಹೇಳ್ಕೊಂಡೆ ಆ ಸ್ಕ್ರೀನ್ ನಲ್ಲಿ ತಮ್ಮ ಲವ್ ಸ್ಟೋರಿನ ಗೊತ್ತೋ ಗೊತ್ತಿಲ್ದೇನೋ ಮುಂದುವರಿಸ್ತಾ ಇದ್ದಾರೆ ಸುನಿಲ್ ಮತ್ತು ಅಮೃತ.
ಅಮೃತ ಇನ್ನು ಯಾರ ಕಣ್ಣು ತಪ್ಪಿಸಿದ್ರು ಕೂಡ ಇವರ ಕಳ್ಳಾಟದ ಪ್ರೇಮವನ್ನ ಅವರ ಅಭಿಮಾನಿಗಳು ಮತ್ತೆ ವೀಕ್ಷಕರ ಕಣ್ಣಿಂದ ತಪ್ಪಿಸೋಕೆ ಸಾಧ್ಯವೇ ಇಲ್ಲ. ಹೌದು, ಅಮೃತ ಸುನಿಲ್ ಕೆಮಿಸ್ಟ್ರಿ ನೋಡಿ ಅವರ ಅಭಿಮಾನಿಗಳೇ ಅವರ ಲವ್ ಸ್ಟೋರಿಗೆ ಬುನಾದಿ ಹಾಕಿದ್ದಾರೆ. ನಿಮ್ಮಿಬ್ಬರ ಜೋಡಿ ಸೂಪರ್, ನಿಮ್ಮ ಕಾಂಬಿನೇಷನ್ ಬರೀ ಆನ್ ಸ್ಕ್ರೀನ್ ಅಲ್ಲಿ ಮಾತ್ರ ಅಲ್ಲ, ಆಫ್ ಸ್ಕ್ರೀನ್ ಅಲ್ಲೂ ಕೂಡ ಹೀಗೆ ಇರ್ಲಿ, ನೀವಿಬ್ರು ಪ್ರೀತಿಸಿ ಮದುವೆಯಾಗಿ ಅಂತೆಲ್ಲ ಹೇಳ್ತಾ ಇದ್ದಾರೆ ಇವರ ಫ್ಯಾನ್ಸ್ಗಳು. ಏನೋ ಇವರ ಕದ್ದು ಮುಚ್ಚಿ ಪ್ರೇಮದ ಚಲ್ಲಾಟಕ್ಕೆ ಬ್ರೇಕ್ ಹಾಕಿ ಇವರಿಗೆ ಮದ್ವೆ ಮಾಡಿಸೋಕೆ ಮುಂದಾಗಿದ್ದಾರೆ ಅರ್ಜುನ್ ಜನ್ಯಾಜಿ ಹಾಗೂ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರು. ಹೌದು, ಇನ್ನು ಅಮೃತ ಮತ್ತೆ ಸುನಿಲ್ನ ನೀನು ಎಷ್ಟು ಮಿಸ್ ಮಾಡ್ಕೋತಿದೀಯಾ ಅಂತ ಕೇಳಿದ್ರೆ ತುಂಬಾ ಜಾಸ್ತಿ ಮಿಸ್ ಮಾಡ್ಕೋತಿದ್ದೀನಿ ಅಂತ ಕ್ಯೂಟ್ ಎಕ್ಸ್ಪ್ರೆಷನ್ ಇಂದ ಹೇಳ್ತಾರೆ. ಅಷ್ಟೇ ಅಲ್ಲ, ಸುನೀಲ್ ಒಂದು ಎಪಿಸೋಡ್ಗೆ ನಾನು ಬರಲ್ಲ ಅಂತ ಅಂದು ಮತ್ತೆ ವೇದಿಕೆ ಮೇಲೆ ಬಂದಾಗ ಅಮೃತ ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಇನ್ನು ಅಮೃತ ಸುನಿಲ್ಗಾಗಿ ಕವನಗಳನ್ನ ಬರೆದಿದ್ದಾಳೆ, ಕಿವಿ ಹಿಂಡಿ ಕೋತಿ ತರ ತರ್ಲೇನೂ ಮಾಡಿದ್ದಾಳೆ. ಏನೋ ನಿರಂಜನ್, ನಿನಗೆ ಸುನಿಲ್ ಕಂಡ್ರೆ ಎಷ್ಟಿಷ್ಟ ಅಂತ ಕೇಳಿದ್ರೆ ಜಾಸ್ತಿ ಅಂತ ಹೇಳ್ತಾಳೆ. ಇನ್ನು ಸುನಿಲ್ನ ಅಮೃತ ಅಪ್ಪುಗೆ ಮಾಡ್ತಾಳೆ, ಮಗು ತರ ಕೇರು ಮಾಡ್ತಾಳೆ, ಹೇಗೆ ನಡ್ಕೋಬೇಕು ಅಂತ ಪಾಠನೂ ಹೇಳ್ತಾಳೆ. ಒಟ್ನಲ್ಲಿ ಪ್ರೀತಿಯ ಅಕರಿಯ ಬೊಗಸೆಯನ್ನ ಹೃದಯದಲ್ಲಿ ಇಟ್ಕೊಂಡು ಮನಸಾರೆ ಸುನಿಲ್ ಅಂದ್ರೆ ಜಾಸ್ತಿ ಇಷ್ಟ ಅಂತ ಹೇಳ್ತಾಳೆ. ಇದು ಅಮೃತನ ಕತೆ. ಆದ್ರೆ ಇನ್ನು ಸುನಿಲ್ ಮಗ ನಿನ್ಗೆ ಅಮೃತ ಅಂದ್ರೆ ಇಷ್ಟನಾ ಅಂತ ಕೇಳಿದ್ರೆ ಹುಡುಗಿ ತರ ನಾಚ್ಕೊಂಡು ಇಲ್ಲ ಇಲ್ಲ ಅಂತ ಅಂದ್ಕೊಂಡೇನೆ ಒಳಗಡೆನೆ ಒಳಗಡೆನೆ ಇರುವ ಪ್ರೀತಿನ ಕವನದಲ್ಲಿ ಹೇಳ್ತಾನೆ, ಆಗಾಗ ಹಾಡಿನ ಮೂಲಕನೂ ಹೇಳ್ತಾನೆ. ಅಷ್ಟೇ ಅಲ್ಲ, ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಅನ್ನ ಕೂಡ ಕೊಡ್ತಾನೆ ಇರ್ತಾನೆ. ಯಾರಾದ್ರೂ ಅಮೃತನ ಚುಡಾಯಿಸಿದ್ರೆ ಅವನಿಗಾಗುವ ನೋವನ್ನ ಒಳಗಡೆನೆ ಇಟ್ಕೊಂಡು ತೂರಾಡ್ತಾ ಇರ್ತಾನೆ. ಅದು ಸಾಲದು ಅಂತ ಅವರ ಮೇಲೆ ರೋಪ್ ಕೂಡ ಹಾಕ್ತಾನೆ. ಹೇಗೆ ಹೇಳಲಿ ನನ್ನ ಪ್ರೀತಿ, ಹೇಳಿದ್ರೆ ಕ್ಯಾಮ್ರಾ ಇದೆ, ಹೇಳಿಲ್ಲ ಅಂದ್ರೆ ಮುದ್ದಾದ ಹುಡುಗಿಗೆ ಮನಸ್ಸು ನೋಯಿಸ್ದಂಗೆ ಆಗತ್ತೆ ಅಂತ ಅಂದ್ಕೊಂಡ ಸುನೀಲ ಹೇಗೋ ಒಂದ್ ಸ್ವಲ್ಪ ದಿನ ಹೀಗೆ ಇದ್ಬಿಡೋಣ ಅಂತ ಅಂದ್ಕೊಂಡ ಸುನೀಲ ಇನ್ನು ಸ್ವಲ್ಪ ದಿನ ಬಿಟ್ಟು ಊರ್ಗೆ ಕರ್ಕೊಂಡ್ ಹೋದ. ಅಮೃತನ ಅಪ್ಪುಗೆಯ ಮುತ್ತು ಇಟ್ಟು ಸ್ವಾತಿ ಮುತ್ತಿನ ಮಳೆಯಲ್ಲಿ ಹೃದಯ ಬಿಚ್ಚಿ ಮಾತನಾಡ್ತಾನೆ. ಅಮೃತನ ಮನಸ್ಸಾರೆ ಪ್ರೀತಿ ಮಾಡ್ತಾನೆ. ಇದನ್ನೆಲ್ಲ ನೋಡಿದ ಜನರಿಗೆ ಡೌಟ್ ಬಂದೇ ಬರುತ್ತೆ, ಬರ್ದೇ ಇರುತ್ತಾ ಹೇಳಿ. ಮದ್ವೆ ಆಗ್ಬೇಡ ಕಣ್ಲಾ, ನನಗ್ ಹೇಳು, ಇಲ್ಲ ಲವ್ ಇಲ್ಲ ಬೇಡ, ಒಂದೇ ಸರಿ ಮದುವೆ ಮಾಡಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಇದಕ್ಕೆ ಸಾಕ್ಷಿಯಾಗಿ ರಚಿತಾ ರಾಮ್ ಕೂಡ ಸುನಿಲ್ನ ಸಪೋರ್ಟ್ಗೆ ನಿಲ್ತಾರೆ. ಏನೋ ರವಿಚಂದ್ರನ್ ಸರ್ ಕೂಡ ನೀವ್ ಏನೇ ಹೇಳಿದ್ರು ನಿಮ್ದು ಪ್ರೇಮಲೋಕದ ಲವ್ ಸ್ಟೋರಿನೇ ಬಿಡ್ರೋ ಅಂತ ಹೇಳ್ತಾರೆ. ಇನ್ನು ಇಷ್ಟೆಲ್ಲ ನಡೆದ ಘಟನೆಗಳನ್ನ ನೋಡಿದ ಅಭಿಮಾನಿಗಳು ಸುನಿಲ್ ಮತ್ತೆ ಅಮೃತ ಲವ್ ಸ್ಟೋರಿ ಎಂಡ್ ಆಗಿ ಮದುವೆ ಆಗ ಕಾಲನು ಬರುತ್ತೆ ಅಂತ ಹೇಳ್ತಾರೆ ಫ್ಯಾನ್ಸ್. ಇನ್ನೂ ಸ್ವಲ್ಪ ಫ್ಯಾನ್ಸ್ ಇದೆಲ್ಲ ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ಕಾರ್ಯಕ್ರಮ ನಡೆಯುವ ತನಕ, ಅದಾದ್ಮೇಲೆ ಈ ಲವ್ ಸ್ಟೋರಿ ಎಲ್ಲ ಇರೋದಿಲ್ಲ ಅಂತ ಕೂಡ ಇನ್ ಕೆಲವು ಫ್ಯಾನ್ಸ್ಗಳು ಹೇಳ್ತಾರೆ. ಇದು ಬಿಟ್ರೆ ಇನ್ನೂ ಕೆಲವು ಫ್ಯಾನ್ಸ್ಗಳು ಈ ಕೆಮಿಸ್ಟ್ರಿನ ಹೀಗೆ ತಗೊಂಡು ಹೋಗಿ ಮದುವೆ ಆಗೋದಂತೂ ಖಾಯಂ ಅಂತ ಹೇಳ್ತಾ ಇದ್ದಾರೆ. ಇನ್ನು ಸುನೀಲ್ ಮತ್ತೆ ಅಮೃತ ಪೇರ್ ಕ್ಯೂಟ್ ಆಗಿದೆ. ಇವರು ಸ್ಕ್ರೀನ್ ಮೇಲೆ ಹೀಗೆ ಇರಲಿ ಅಂತ ಅಭಿಮಾನಿಗಳು ಆಶಯ ಪಡ್ತಾ ಇದ್ದಾರೆ. ಇನ್ನು ಆದಷ್ಟು ಬೇಗ ಇವರ ಮದುವೆಯಾಗಿ ಎಲ್ರಿಗೂ ಕೂಡ ಊಟ ಹಾಕಿಸ್ಲಿ ಅಂತ ನಾವು ಕೂಡ ಶುಭ ಹಾರೈಸೋಣ. ಇನ್ನು ಈ ಜೋಡಿ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.